ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಇವರ ನಿರ್ದೇಶನ ಹಾಗೂ ಸೂಚನೆಯಂತೆ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕಚೇರಿಗಳ ಮುಂದೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಬೇಡಿಕೆಗಳ ಕುರಿತು ನಮ್ಮ ನ್ಯಾಯಸಮ್ಮತ ಕಾನೂನಾತ್ಮಕವಾಗಿರುವಂಥ ಬೇಡಿಕೆಗಳನ್ನು ಈಡೇರಿಸುವಂತೆ ಮಾನ್ಯ ಘನ ಸರ್ಕಾರಕ್ಕೆ ನಾವು ಈಗಾಗಲೇ ಕಳೆದ 5 ದಿನಗಳಿಂದ 10/2/2025ರಿಂದ ನಾವು ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಇಲ್ಲಿವರೆಗೆ ನಮಗೆ ಯಾವುದೇ ಒಂದು ಸರ್ಕಾರದಿಂದ ಸ್ಪಂದನೆ ಸಿಕ್ಕಿರೋದಿಲ್ಲ. ಈ ಹಿಂದೆಯೂ ಕೂಡ ನಾವು ಮುಷ್ಕರವನ್ನು ಮಾಡಿರ್ತೇವೆ. ಆದರೆ ಆ ಮುಷ್ಕರದಲ್ಲಿ ಇರುವಂಥ ಯಾವುದೇ ಬೇಡಿಕೆಗಳನ್ನು ಮಾನ್ಯ ಘನ ಸರ್ಕಾರವು ನಮಗೆ ನೆರವೇರಿಸಿಕೊಟ್ಟಿರೋದಿಲ್ಲ. ಆ ಕಾರಣದಿಂದಾಗಿ ನಾವು ಎರಡನೇ ಹಂತವಾಗಿ ಮತ್ತು ಎರಡನೇ ಹಂತವಾಗಿ ಮುಷ್ಕರವನ್ನು ಪುನಃ 10/2/2025ರಿಂದ ಅನಿರ್ದಿಷ್ಟ ಅವಧಿಯವರೆಗೆ ನಾವು ಮುಷ್ಕರವನ್ನು ಹಮ್ಮಿಕೊಂಡಿರ್ತೇವೆ. ಈ ನಮ್ಮ ಕಾನೂನಾತ್ಮಕವಾದಂಥ ಸಂವಿಧಾನಬದ್ಧವಾದಂಥ ಬೇಡಿಕೆಗಳನ್ನು ಈಡೇರಿಸುವವರೆಗೆ ನಮ್ಮ ಮುಷ್ಕರ ನಿಲ್ಲೋದಿಲ್ಲ. ಅಲ್ಲಿಯವರೆಗೆ ನಾವು ಮುಷ್ಕರವನ್ನು ಕೊನೆಗೊಳಿಸೋದಿಲ್ಲ ಅಂತಂದು ನಾವು ಹೇಳ್ತೇವೆ. ನಮ್ಮ ಹೆಸರು ಪರಶುರಾಮ್ ಸಿಂಗ್ ಬಿ ಪೂಜಾರ್, ಗ್ರಾಮಾಡಳಿತಾಧಿಕಾರಿ, ಕಲಘಟಗಿ ತಾಲೂಕು.